ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಫುಲ್ ಮಳೆ ಬಂದುಬಿಟ್ಟೈತಿ ರಾತ್ರಿ ಎಲ್ಲ. ಹೊರಗೆಲ್ಲ ತೊಯ್ದೈತಿ, ಅಂಗಳ ಎಲ್ಲ ತೊಯ್ದೈತಿ ಮತ್ತು ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಬಾಂಡೆ ಇದ್ದು ಅವೆಲ್ಲ ತಿಕ್ಕಿಟ್ಟೀನಿ ಮತ್ತು ಅನೀಶಿಗೆ ಡಬ್ಬಿಗೆ ಅಡುಗೆ ಮಾಡಬೇಕಾಗಿತ್ತಲ್ಲ, ಅದು ಕೂಡ ಮಾಡೀನಿ. ಅವ ಹೋದಾದ್ಮೇಲೆ ಬಾಂಡೆ ತಿಕ್ಕಿ ಈಗ ಕಸ ಹುಡುಕ್ಕೊಳಕ್ತೀನಿ. 5:15ಕ್ಕೆ ಎದ್ದಿದ್ವಿ ನಾನು ಅನೀಶ ಇಬ್ಬರು. ಅವನಿಗೆ ಸ್ಕೂಲಿಗೆ ಕಳಿಸಿ ಮತ್ತು ಎಕ್ಸ್ಟ್ರಾ ಕೆಲಸ ಮಾಡಾಕ್ತೀನಿ. ನಮ್ಮ ಮನೆಯವರು ಕೂಡ ಈಗ ಎದ್ದಾರ. ಮನೆ ಕಸ ಗುಡಿಸಿ ಈಗ ಚಾ ಇಟ್ಟೀನಿ ನೋಡಿರಿ. ಮೊದಲು ಚಹಾ ಬೇಕಾಕೈತಿ, ಆದ್ರೆ ಕೆಲಸ ಇತ್ತು ಅಂದ್ರೆ ಆರಾಮಾಗಿ ಕುಂತು ಕುಡಿಯೋಕ್ಕಾಗಂಗಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಕಸ ಅದು ಹುಡುಕೊಂಡಾದ್ಮೇಲೆ ಚಹಾ ಕುಡಿತೀನಿ. ಆರಾಮಾಗಿ ಒಂದು 5 ನಿಮಿಷ ಟೈಮ್ ತೊಗೋತೀನಿ, ಕುಂತು ಒಂದು ಸ್ವಲ್ಪ ರೆಸ್ಟ್ ತೊಗೋತೀನಿ ಕುಂತು. ಅದಾದಮೇಲೆ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಯಾರೆಲ್ಲ ಚಹಾ ಪ್ರಿಯರದಿರಿ ಅವರು ಕಮೆಂಟ್ ಮಾಡಿರಿ. ನಾನು ಎಷ್ಟೇ ಬಿಡಬೇಕು ಅಂತ ಚಹಾ ಕುಡಿಯೋದು ಬಿಡಬೇಕಂತ ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಆಗಲಿಲ್ಲ. ಇರಲಿ, ಅದಕ್ಕೂ ಮುಂದೆ ಟೈಮ್ ಬರ್ತೈತಿ, ನೋಡೋಣ ಯಾವಾಗ ಬಿಡೋದಾಕತ್ತು ಗೊತ್ತಿಲ್ಲ. ಈಗ ಮಾತ್ರ ಚಹಾ ಬಿಡೋಕ್ಕಾಗವಲ್ತು ನನಗೆ. ಕಸ ಹುಡುಗೋದು, ಚಹಾ ಕುಡಿಯೋದು ಮತ್ತು ಅಂಗಳ ಕಸ ಎಲ್ಲ ಆದಮೇಲೆ ಕರೆಕ್ಟಾಗಿ 6:45 ಗಂಟೆ ಆಗೈತಿ. ಒಂದು 15 ನಿಮಿಷ ಇವೆಲ್ಲ ಪಟ ಪಟ ಕವರ್ಗಳೆಲ್ಲ ಹಾಕಿಡಬೇಕಾಗಿತ್ತು. ಎಕ್ಸ್ಟ್ರಾ ಏನಾರ ಕೆಲಸ ಇರ್ತವೆ, ಇವತ್ತು ಮುಗೀತು ಅನ್ನೋಂಗಿಲ್ಲ. ಮನೆ ಕೆಲಸ ಏನಾರ ಏನಾರ ಎಕ್ಸ್ಟ್ರಾ ಇರ್ತವೆ. ಅಡುಗೆ ಕೆಲಸ ಮತ್ತು ಕ್ಲೀನಿಂಗ್, ಬಾಂಡೆ ತಿಕ್ಕೋದು, ಬಟ್ಟೆ ಒಗೆಯೋದ್ರ ಜೊತೆ ಎಕ್ಸ್ಟ್ರಾ ಈ ರೀತಿಯಾದಂಥ ಕೆಲಸಗಳನ್ನು ಸ್ವಲ್ಪ ಆದಷ್ಟು ನಾನು ಬೆಳಿಗ್ಗೆನೇ ಮಾಡ್ಕೋತೀನಿ. ಯಾಕಂತಂದ್ರೆ ಆಮೇಲೆ ಆಮೇಲೆ ಮಧ್ಯಾಹ್ನ ಸಂಜೆಗಂತೂ ಆಗೋದೇ ಇಲ್ಲ ನನಗೆ ಎಕ್ಸ್ಟ್ರಾ ಕೆಲಸ. ಡೈಲಿ ಕೆಲಸ ಅಷ್ಟೇ, ಸಂಜೆನೇ ಕಸ ಹುಡ್ಕೋದು, ದೀಪ ಹಚ್ಚೋದು, ಇವಿಷ್ಟೇ ಆಗ್ತವೆ. ಎಕ್ಸ್ಟ್ರಾ ಏನೂ ಮಾಡೋಕ್ಕೆ ಹೋಗಂಗಿಲ್ಲ. ಆದಷ್ಟು ಬೆಳಿಗ್ಗೆ 12ರ ಒಳಗೆ ಏನು ಮಾಡ್ತೀನಲ್ಲ ಅಷ್ಟೇ ಎಕ್ಸ್ಟ್ರಾ ಕೆಲಸ, ಅಷ್ಟರೊಳಗೇ ಎಲ್ಲ ಮುಗಿಸ್ಕೊತೀನಿ. ಯಾಕಂದ್ರೆ ನಮ್ಮ ಮನೆಯವರು ಕೂಡ 1 ಗಂಟೆ ತನಕ ಅಂಗಡಿಗೆ ಹೋಗಂಗಿಲ್ಲ. ಅಲ್ಲಿ ತನಕ ನಾನು ಕೆಳಗಿದ್ದೆ ಎಲ್ಲ ಕೆಲಸ ಮುಗಿಸ್ಕೊಂಬಿಡ್ತೀನಿ. ಈಗ ಒಂದು ತಾಸು ಓದಬೇಕು ಅಂತ ಅಂದ್ಕೊಂಡೀನಿ. ಮತ್ತು ನಿಮ್ಗೆ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸೀನಿ, ಸೈಕಾಲಜಿ ಪೂರ್ತಿ ಕಂಪ್ಲೀಟ್ ಆಗೈತೆ ವಾಮದೇವಪುರ ಪುಸ್ತಕ ಓದೋದು. ಇವತ್ತಿಂದ ರಿವಿಷನ್ ಸ್ಟಾರ್ಟ್ ಮಾಡ್ತೀನಿ. ಬಹಳಷ್ಟು ಜನ ಯಾವ ರೀತಿಯಾಗಿ ರಿವಿಷನ್ ಮಾಡ್ತೀರಿ ವಿಡಿಯೋ ಮಾಡಿ ತೋರಿಸ್ರಿ ಅಂತ ಹೇಳ್ಯಾರ, ತೋರಿಸ್ತೀನಿ ಇವತ್ತು.
ಈಗ ಕರೆಕ್ಟಾಗಿ 7 ಗಂಟೆಗೆ ಓದ್ಕೋತ ಕೂತೀನಿ. ಬೆಳಿಗ್ಗೆ ಸೈಕಾಲಜಿ ತೊಗೊಂಡಿನಿ. ಸೈಕಾಲಜಿಗೆ ಬುಕ್ ಜೊತೆಗೆ ಇನ್ನೊಂದು ಕ್ವೆಶನ್ ಬ್ಯಾಂಕ್ ತೋರಿಸಿದ್ದೆ ನಿಮಗೆ, ಅದನ್ನು ಓದಬೇಕು ಅಂತ ಅಂದ್ಕೊಂಡೆ. ಬಟ್ ಫಸ್ಟ್ ಇನ್ನೊಂದು ಸರ್ತಿ ಫಸ್ಟ್ನೇ ಪಾಠ ರಿವಿಷನ್ ಮಾಡಿಕೊಂಡು ಆಮೇಲೆ ಕ್ವೆಶನ್ ಆನ್ಸರ್ಗಳನ್ನು ನೋಡ್ಕೊಳ್ಳೋಣ. ಮತ್ತು ಇದ್ರ ಜೊತೆಗೆ ನಾನು ರಿವಿಷನ್ ಯಾವ ರೀತಿ ಮಾಡಾಕ್ತೀನಿ ಅಂತಂದ್ರೆ, ಈಗ ಫಸ್ಟ್ ಲೆಸನ್ ಓದ್ತೀನಲ್ಲ, ಅದಕ್ಕೆ ರಿಲೇಟಿವ್ ಆಗಿ ವಿಡಿಯೋಸ್ಗಳನ್ನು ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ವಿಡಿಯೋಸ್ಗಳನ್ನು, ಈಗ ಫಸ್ಟ್ ಪಾಠ ಶೈಕ್ಷಣಿಕ ಮನೋವಿಜ್ಞಾನದ ಇಂಟ್ರೊಡಕ್ಷನ್ ಐತಿ, ಅದ್ರ ಬಗ್ಗೆ ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನು ನೋಡ್ತೀನಿ. ಶೈಕ್ಷಣಿಕ ಮನೋವಿಜ್ಞಾನ ಹೆಂಗೆ ಹುಟ್ಟಿ ಬಂತು ಮತ್ತು ಅದರ ವ್ಯಾಖ್ಯೆಗಳಾಗಿರ್ಬೋದು, ಮತ್ತು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ವಿಧಾನಗಳು, ಪ್ರಯೋಗ ವಿಧಾನ, ವೀಕ್ಷಣಾ ವಿಧಾನ, ಇವೆಲ್ಲ ಪ್ರತಿಯೊಂದು ಸಪ್ರೇಟ್ ವಿಡಿಯೋಸ್ಗಳದಾವು. ನಾನು ಇದನ್ನು ಈ ಸಪ್ರೇಟ್ ವಿಡಿಯೋಸ್ಗಳ ಅಥವಾ ಪ್ರಯೋಗ ಮನೋವಿಜ್ಞಾನ ಎಕ್ಸಾಂಪಲ್ ಪ್ರಯೋಗ ವಿಧಾನದ ಬಗ್ಗೆ ನಾನು study ಮಾಡಬೇಕು ಅಂತಂದ್ರೆ ನವಚೈತನ್ಯ study ಚಾನಲಲ್ಲಿ, ನವಚೈತನ್ಯ ಎಜುಕೇಷನ್ ಚಾನಲಲ್ಲಿ ಪ್ರತಿಯೊಂದು ವಿಧಾನಕ್ಕೂ ಒಂದೊಂದು ಸಪ್ರೇಟ್ ವೀಡಿಯೋಸ್ಗಳದಾವು, 8-10 ನಿಮಿಷದ್ದು. ಅದನ್ನೆಲ್ಲ ನೋಡ್ಕೋತ ಹೋಗ್ತೀನಿ. ಮತ್ತು ಕೆಲಸ ಮಾಡಬೇಕಾದ್ರೆ ಆ ವಿಡಿಯೋಸ್ಗಳನ್ನು ಕೇಳ್ಕೊತ ಹೋಗ್ತೀನಿ, ಅಲ್ಲಿ ನನಗೆ ರಿವಿಷನ್ ಆಗ್ತೈತಿ. ಮತ್ತು ಯಾವ ಪಾಯಿಂಟ್ಸ್ ಇನ್ನೂ ಬೇಕಾಗೈತಿ ಆಲ್ರೆಡಿ ನಾನು ತೋರಿಸೀನಿ ನೋಟ್ಸ್ಗಳನ್ನ ಯಾವ ರೀತಿ ಮಾಡ್ತೀನಿ ಅಂಥೇಳಿ. ಈಗ ಒಂದು ಟಾಪಿಕ್ ಮುಗೀತು ಅಂದ್ರೆ ಅಲ್ಲಿ ಒಂದು ಪೇಜ್ ಬಿಟ್ಟಿರ್ತೀನಿ, ಅದಕ್ಕೆ ಸಂಬಂಧಪಟ್ಟಿರುವಂತಹ ಕ್ವೆಶನ್ಸ್ ಆಗಿರ್ಬೋದು ಮತ್ತು ಎಕ್ಸ್ಟ್ರಾ ಏನಾದರೂ ನೋಟ್ಸ್ ಆಗಿರ್ಬೋದು, ಅಲ್ಲಿ ನಾವು ಬರ್ಕೊಳಕ್ಕೆ ಅನುಕೂಲ ಆಗ್ತೈತಿ. ಇಲ್ಲಾಂದ್ರೆ ಒಂದೊಂದಕ್ಕೆ ಒಂದೊಂದು ಆಗಿಬಿಡ್ತಾವು, ಅದಕ್ಕೋಸ್ಕರ. ಬಟ್ ಇದು ರಿವಿಷನ್ ಸ್ಲೋ ಆಗಿ ಹೋಗ್ತೈತಿ, ಯಾಕಂತಂದ್ರೆ ನೋಟ್ಸು ಓದಬೇಕು ಮತ್ತು ಯಾವುದು ಪಾಯಿಂಟ್ಸ್ಗಳಿಲ್ಲ ಅದನ್ನು ಬರ್ಕೋಬೇಕು, ಎಕ್ಸ್ಟ್ರಾ ಪಾಯಿಂಟ್ಸ್ಗಳನ್ನು. ಅದ್ರ ಜೊತೆಗೆ ವಿಡಿಯೋಸ್ಗಳನ್ನು ಕೂಡಿನೂ ನಾನು ವಿಡಿಯೋಸ್ಗಳನ್ನು ನೋಡಿನೂ ಕೂಡ ನೋಟ್ಸನ್ನು ಮಾಡ್ಕೋತಿರ್ತೀನಿ. ಸ್ವಲ್ಪ ಸ್ಲೋ ಆಗಿ ಹೋಗ್ತೈತಿ. ಈಗೇನು ಅಷ್ಟು ಅವಸರ ಇಲ್ಲ, ಇನ್ನೂ ಎಕ್ಸಾಮಿಗೆ ಟೈಮ್ ಐತಿ, ಯಾವಾಗ ಮುಗೀತದ ಅವಾಗ ಮುಗೀಲಿ, ಸ್ಲೋ ಆಗಿಯೇ ಹೋಗಲಿ ಅಂಥೇಳಿ ನನ್ನ ಅಭಿಪ್ರಾಯ. ಯಾವ್ಯಾವ ದಿವಸ ಎಷ್ಟೆಷ್ಟು ಓದಿರ್ತೀನಿ ಅದನ್ನು ಕೂಡ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಇವತ್ತು ಸ್ಟಾರ್ಟ್ ಮಾಡೀನಿ, ಇವತ್ತೇನು ನಾನು ಕಂಪ್ಲೀಟ್ ಮಾಡೀನಿ, ಒಂದು ಅರ್ಧ ಪಾಠ ಕಂಪ್ಲೀಟ್ ಆಯಿತು ಅಷ್ಟೇ, ಜಾಸ್ತಿ ಆಗಿಲ್ಲ. ಪೂರ್ತಿ ಓದ್ಕೊಂಡಾದಮೇಲೆ ನೆಕ್ಸ್ಟ್ ಒಂದಿಷ್ಟು ವಿಡಿಯೋಸ್ಗಳನ್ನು ನೋಡಿ ರಿವಿಷನ್ ಮಾಡ್ಕೋತೀನಿ. ಈ ರೀತಿಯಾಗಿ ನಾನು ರಿವಿಷನ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಪೂರ್ತಿ ವಿಡಿಯೋಸ್ಗಳನ್ನು ನೋಡೋದಾಯಿತು ಮತ್ತು ಪಾಠನೂ ಓದೋದಾಯಿತು ಅಂತಂದ್ರೆ ಕ್ವಶನ್ ಬ್ಯಾಂಕಲ್ಲಿರುವಂತಹ ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡೋದು. ಈ ರೀತಿಯಾಗಿ ನನ್ನ ಸೈಕಾಲಜಿ ರಿವಿಷನ್ ನಡೀತೈತಿ. ಮತ್ತು ಇದನ್ನು ಪೂರ್ತಿಯಾಗಿ ನಾನು ತೋರಿಸ್ತೀನಿ ಒಂದು ವಿಡಿಯೋ ಮಾಡಿ ನಿಮಗೆ ಸಪ್ರೇಟ್.
7ರಿಂದ 8 ಗಂಟೆ ತನಕ ಒಂದು ತಾಸು ಅಭ್ಯಾಸ ಮಾಡಿದೆ. ಅದಾದಮೇಲೆ ಫ್ರೆಶ್ ಅಪ್ ಆಗಿ ಅಡುಗೆಗೆ ನಿಂತೀನಿ. ಇವತ್ತು ಅಡುಗೆ ಕೆಲಸನೂ ಭಾಳ ಇಲ್ಲ ನಂದು, ಯಾಕಂದ್ರೆ ಒಂದು ಮ್ಯಾರೇಜ್ಗೆ ಅಟೆಂಡ್ ಮಾಡೋದೈತಿ. ನಾನು, ಅನೀಶಾ ಮತ್ತು ನಮ್ಮ ಮಾವರು ಬೇರೆ ಕಡೆ ಹೊಂಟಾರ ಮ್ಯಾರೇಜಿಗೆ, ನಾನು ಅನೀಶಾ ಒಂದು ಕಡೆ ಹೊಂಟೀವಿ. ಅದಕ್ಕೋಸ್ಕರ ಬೇರೆ ಏನು ಮಾಡೋಂಗಿಲ್ಲ, ಆಲೂ ಪರೋಟ ಮಾಡಿಬಿಡ್ತೀನಿ ಇವತ್ತು. ಬೇರೆ ಏನು ಎಕ್ಸ್ಟ್ರಾ ಕೆಲಸ ಇಟ್ಕೊಳ್ಳಲ್ಲ. ಇದೇ ಮಾಡುವಷ್ಟಿಗೆ ಮಾಡಿ ಕ್ಲೀನ್ ಮಾಡುವಷ್ಟಿಗೆ 11, 11:30, 12 ಆಗ್ತೈತಿ. ಆಮೇಲೆ ಮತ್ತೆ ರೆಡಿ ಆಗಬೇಕು. ಮತ್ತು ಇದೆಲ್ಲ ಆಲೂ ಪರೋಟ ನಮ್ಮ ಮನೆಯೊಳಗೆ ಫೇವ್ರೇಟ್. ಅದ್ರ ಜೊತೆಗೆ ಇನ್ಸ್ಟಂಟ್ ಟೊಮೆಟೊ ಚಟ್ನಿ ಮಾಡ್ತೀನಿ. ಸಾಸ್ನ ಬದಲಾಗಿ ಅದಕ್ಕಿಂತ ಹೆಚ್ಚು ರುಚಿ ಕೊಡುವಂಥದ್ದು ಟೊಮೆಟೊ ಚಟ್ನಿ, ಕೆಂಪು ಟೊಮೆಟೊ ಚಟ್ನಿ ಮಾಡ್ತೀನಿ. ಆಲ್ರೆಡಿ ನನ್ನ ಚಾನಲ್ನೊಳಗೆ ಅಪ್ಲೋಡ್ ಮಾಡೀನಿ, ಬೇಕಿದ್ರೆ ನೀವು ನೋಡ್ಬೋದು. ಭಾಳ ಟೇಸ್ಟ್ ಆಗ್ತೈತಿ. ಸಾಸ್ ಏನೂ ಅಲ್ಲ, ಅದಕ್ಕಿಂತಲೂ ಭಾರಿ ಟೇಸ್ಟ್ ಆಗ್ತೈತಿ. ಅದನ್ನು ಬೇರೆ ಬೇರೆ ಈ ಘಾಟೆ ಚಿಪ್ಸ್, ಸಾರಿ ಘಾಟೆ ಮತ್ತು ಒಟ್ಟು ಸಾಸನ್ನು ನಾವು ಎಲ್ಲಿ ಬಳಸ್ತೀವಿ ಅದ್ರ ಬದಲಾಗಿ ಟೊಮೆಟೊ ಚಟ್ನಿಯನ್ನು ಯೂಸ್ ಮಾಡ್ಬೋದು. ಈಗ ಎಗ್ ರೋಲ, ವೆಜ್ ರೋಲ್ ಒಳಗೆ ಅದನ್ನು ಬಳಸ್ಬೋದು, ಭಾಳ ಟೇಸ್ಟ್ ಹತ್ತೈತಿ. ತೋರಿಸ್ತೀನಿ ಈಗಲೂ ಕೂಡ ಹೈಲೈಟಾಗಿ, ಜಾಸ್ತಿ ಡೀಟೇಲಾಗಿ ತೋರಿಸಲ್ಲ, ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ಬಟ್ ಇನ್ನೂ ಡೀಟೇಲಾಗಿ ನೀವು ನೋಡಬೇಕು ಅಂತಂದ್ರೆ ಚಾನಲ್ನೊಳಗೆ ಆಲೂ ಪರೋಟ ರೆಸಿಪಿ ಮತ್ತು ಟೊಮೆಟೊ ಚಟ್ನಿ ರೆಸಿಪಿ ಎರಡನ್ನೂ ಕೂಡ ಅಪ್ಲೋಡ್ ಮಾಡೀನಿ, ಅಲ್ಲಿ ನೀವು ನೋಡ್ಬೋದು.
ನಾನು ಬೆಳಿಗ್ಗೆ 5:30ಗೆ ಆಲೂ ಕುದಿಯೋಕೆ ಇಟ್ಟಿದ್ದೆ, ಅವು ತಣ್ಣಗೆ ಕೂಡ ಆಗ್ಯಾವ. ಈಗ ಜಾಸ್ತಿ ಮೆತ್ತಗೆ ಕುದಿಸ್ಕೋಬಾರ್ದು, ಒಂದು 75-80% ಕುದ್ದಿದ್ರೆ ಸಾಕು. ಪೂರ್ತಿ ಮೆತ್ತಗಾಗಿ ಕುದಿಸ್ಕೊಳ್ಳೋದು ಬೇಡ. ಈಗ ಹಿಟ್ಟನ್ನ ಅದ್ಕೊಳಾಕ್ತೀನಿ. ಈಗ ಒಂದು 3 ಗ್ಲಾಸ್ ಅಥವಾ 3 ಬೌಲ ಗೋಧಿ ಹಿಟ್ಟು ತೊಗೊಂಡ್ವಿ ಅಂತಂದ್ರೆ ಒಂದು ಹಿಟ್ಟು ಮೈದಾ ಹಿಟ್ಟು ತೊಗೊಂಡಿರ್ತೀನಿ. ಪೂರ್ತಿ ಗೋಧಿ ಹಿಟ್ಟಿನಾಗೂ ಚಲೋ ಆಗಂಗಿಲ್ಲ, ಪೂರ್ತಿ ಮೈದಾ ಹಿಟ್ಟಿನಾಗೂ ಚಲೋ ಆಗಂಗಿಲ್ಲ. ಆದರೆ ಗೋಧಿ ಹಿಟ್ಟಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರಬೇಕು, ಇಲ್ಲಾಂದ್ರೆ ಜಿಗಿ ಜಿಗಿ ಭಾಳ ಆಗಿಬಿಡ್ತಾವೆ. ಮೈದಾ ಹಿಟ್ಟು ಜಾಸ್ತಿ ಆಯ್ತಂದ್ರೆ ಜಗಿಲಕ್ಕೆ ಬರೋಂಗಿಲ್ಲ, ಅದಕ್ಕೋಸ್ಕರ ಈಗ ಗೋಧಿ ಹಿಟ್ಟು ನಾದಿ ರೆಡಿ ಮಾಡಿ ಇಟ್ಕೋತೀನಿ. ಅದಾದಮೇಲೆ ಮತ್ತು ಸ್ಟಫಿಂಗಾಗಿ ಆಲೂ ಮಿಕ್ಸರನ್ನು ರೆಡಿ ಮಾಡ್ಕೋತೀನಿ. ಅದ್ರ ಜೊತೆಗೆ ಟೊಮೆಟೊ ಚಟ್ನಿ ಮಾಡೋಕೆ ಒಲೆ ಮೇಲೆ ಟೊಮೆಟೊ ಕೂಡ ಕಟ್ ಮಾಡಿ ಹುರಿಯಲಕ್ಕೆ ಇಟ್ಟೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದು 5-6 ಟೊಮೆಟೊಕ್ಕೆ ಒಂದು 2ರಿಂದ 3 ಮೆಣಸಿನ್ಕಾಯಿ ತೊಗೊಂಡಿನಿ. 1 ಅಥವಾ 2 ತೊಗೊಂಡ್ರೂ ನಡೀತೈತಿ. ಖಾರ ಮಾಡೋ ಅವಶ್ಯಕತೆ ಇಲ್ಲ, ಅದು ಸ್ವಲ್ಪ ಸ್ವೀಟಾಗಿಯೇ ಇದ್ರೆ, ಹುಳಿ ಮತ್ತು ಸ್ವೀಟಾಗಿದ್ದರೆ ಟೇಸ್ಟ್ ಹತ್ತೈತಿ ಸಾಸ್ ಥರ. ಅದಕ್ಕೋಸ್ಕರ ನಾನು ಜಾಸ್ತಿ ಮೆಣ್ಸಿನ್ಕಾಯಿನೂ ಹಾಕಲ್ಲ, ಸುಮ್ಮ ಒಂದು ಸ್ವಲ್ಪ ಇರಲಿ ಅಂಥೇಳಿ 1 ಅಥವಾ 2 ಹಾಕಿರ್ತೀನಿ ಅಷ್ಟೇ. ಟೊಮೆಟೊ ಜಾಸ್ತಿ ತೊಗೊಂಡಿನಿ ಅಂಥೇಳಿ 3 ಮೆಣಸಿನ್ಕಾಯಿ ತೊಗೊಂಡಿನಿ. ಹಾಗೆ ಆಲೂಗಡ್ಡಿದು ಸೊಪ್ಪಿ ತೆಗೆದು ಇಟ್ಟಿದ್ದೆ, ಹಿಟ್ಟು ನಾದಿ ಇಟ್ಕೊಂಡಿನಿ. ಮತ್ತು ಆಲೂಗಡ್ಡೆ ಈಗ ಈ ರೀತಿ ಹೆರ್ಕೊಳಕ್ತೀನಿ. ಈ ರೀತಿ ಹೆರಿಲಕ್ಕೆ ಬರ್ಬೇಕು ನೋಡ್ರಿ, ಆ ರೀತಿ ಕುದಿಸ್ಕೊಂಡಿರ್ಬೇಕು ನಾವು. ನಿಮಗೆ ಗೊತ್ತಾಗ್ತೈತಿ ಡೈಲಿ ಅಡುಗೆ ಮಾಡೋರಿಗೆ. ಪೂರ್ತಿ ಮೆತ್ತಗೆ ಮಾಡ್ಕೊಂಡ್ವಿ ಅಂತಂದ್ರೆ ಸ್ಟಫ್ ಮಾಡೋಕ್ಕೆ ಬರೋಂಗಿಲ್ಲ, ತುಂಬ್ಲಕ್ಕೆ ಬರೋಂಗಿಲ್ಲ. ಈಗ ಹೆಂಗೆ ಹೋಳ್ಗೆ ಮಾಡಬೇಕಾದ್ರೆ ಹೂರಣ ಅಳಸಾಯ್ತಂದ್ರೆ ತುಂಬಕ್ಕೆ ಬರಲ್ಲಲ್ಲ, ಆ ಕನ್ಸಿಸ್ಟೆನ್ಸಿ ನೀವು ನೋಡಿಕೊಂಡು ಆಲೂ ಪರೋಟಾದ ಸ್ಟಫಿಂಗನ್ನು ನೀವು ರೆಡಿ ಮಾಡ್ಕೋಬೇಕಾಗ್ತೈತಿ. ಇನ್ನೂ ಸ್ವಲ್ಪ 75% ಕುದ್ರೂ ನಡಿತೈತಿ, ಅಷ್ಟೇ ಕುದ್ರೂ ಈ ರೀತಿ ಹೆರ್ದು ಮೆತ್ತಗೆ ಮಾಡ್ಕೋಬೋದು. ಇದ್ರ ಜೊತೆಗೆ ಏನೇನು ಸೇರಿಸ್ತೀನಿ ಅಂತ ಹೇಳಿ ತೋರಿಸ್ತೀನಿ ನೋಡಿರಿ. ಈಗ ಟೊಮೆಟೊ ಮೆಣಸಿಕಾಯಿ ಕೂಡ ಚೆಂದಾಗೆ ಫ್ರೈ ಆಗ್ಯಾವ ಎಣ್ಣೆ ಒಳಗೆ. ಅದಕ್ಕೆ ಬೆಳ್ಳುಳ್ಳಿ ಹಾಕೋತೀನಿ ಚಟ್ನಿಗೆ. ಈಗ ಆಲೂ ಜೊತೆ ಸಣ್ಣಗೆ ಹೆರ್ಚ್ಕೊಂಡಿರುವಂತಹ ಉಳ್ಳಾಗಡ್ಡಿ, ಕೊತ್ತಂಬರಿ, ಜಾಸ್ತಿ ಉಳ್ಳಾಗಡ್ಡಿ ಹಾಕೋಬೇಡ್ರಿ, ಒಂದು 5-6 ಆಲೂಕ್ಕೆ ಒಂದು 2 ಉಳ್ಳಾಗಡ್ಡಿ ಆದ್ರೆ ಸಾಕು. ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡಿರುವಂತಹ ಮೆಣಸಿಕಾಯಿ, ಉಪ್ಪು ಹಾಕ್ಕೊಳಕ್ತೀನಿ. ಮೆಣಸಿಕಾಯಿ ಜೊತೆನೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಉಪ್ಪು ಮತ್ತು ಜೀರಿಗೆ ಹಾಕ್ಕೊಂಡು ಸಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಮೆಣಸಿಕಾಯನ್ನು. ಈಗ ನೋಡಿರಿ ಚಟ್ನಿ ಉಪ್ಪು, ಸ್ವಲ್ಪ ಬೆಲ್ಲ ಹಾಕ್ಕೊಳಕ್ತೀನಿ. ಬೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕೋರಿ, ಸ್ವೀಟ್ ಜಾಸ್ತಿ ಇರಲಿ. ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಮೆಣಸಿಕಾಯಿ ಮತ್ತು ಟೊಮೆಟೊ ಚೆಂದಾಗೆ ಫ್ರೈ ಮಾಡ್ಕೊಂಡಿವಿ. ಈಗ ಇದನ್ನು ಸಣ್ಣದಾಗಿ ರುಬ್ಕೋಬೇಕು, ಪೂರ್ತಿ ಸಣ್ಣ ಪೇಸ್ಟ್ ಆಗಬೇಕು, ಆ ರೀತಿ ರುಬ್ಕೋತೀನಿ. ಈಗ ಸ್ಟಫಿಂಗೋಸ್ಕರ ಎಲ್ಲ ಮಿಕ್ಸ್ ಹಾಕ್ಕೊಂಡಿದ್ವಲ್ಲ, ಅದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟೇ ನೋಡಿರಿ, ಆಯ್ತು. ಈಗ ಸ್ಟಫಿಂಗ್ ರೆಡಿಯಾಗಿತ್ತು, ಹಿಟ್ಟನ್ನು ನಾದಿಟ್ಟಿದ್ವಿ, ಪರೋಟ ಕೂಡ ರೆಡಿ ಆಕತ್ತಾವು. ಸ್ವಲ್ಪ ದೊಡ್ಡದಾಯ್ತು ಅನ್ಕೋತೀನಿ ವಿಡಿಯೋ, ಬಟ್ ತೋರಿಸ್ಬೇಕು ಅಂತ ಅನ್ನಿಸ್ತು. ಕೆಲವೊಂದಿಷ್ಟು ಜನ ರೊಟೀನನ್ನು ತೋರಿಸ್ರಿ, ಡೈಲಿ ರೊಟೀನ್ ಕೂಡ ತೋರಿಸ್ರಿ ಅಂತ ಹೇಳಿ ಕಮೆಂಟ್ ಮಾಡಿದರು. ನಾನು ಅಂದ್ರೆ ಮನೆ ಕೆಲಸದ ಜೊತೆಗೇ ಯಾವ ರೀತಿಯಾಗಿ ನಾವು study ಮಾಡ್ತೀವಿ ಅಂಥೇಳಿ ಅವ್ರದ್ದು ಕ್ಯೂರಿಯಾಸಿಟಿ, ಅದಕ್ಕೋಸ್ಕರ ಯಾರು ಬೇಡ ಅನ್ನೋರು ಸ್ವಲ್ಪ ಸ್ಕಿಪ್ ಮಾಡ್ಕೊಂಡು ನೋಡಿರಿ, ಮುಂದೆ ಓಡಿಸ್ಕೊಂಡು ನೋಡಿರಿ. ನೋಡಬೇಕು ಅಂತ ಇಂಟ್ರೆಸ್ಟ್ ಇರೋರು ಮನೆ ಕೆಲಸದ ಜೊತೆಗೆ ನನ್ನ ಸ್ಟಡಿ ವ್ಲಾಗನ್ನು ಕೂಡ ನೀವು ನೋಡ್ಬೋದು. ಈ ಮನೆ ಕೆಲಸದ ರೊಟೀನನ್ನು ಹಾಕೋ ಕಾರಣ ಏನಂತಂದ್ರೆ, ಈ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ಸ್ಗಳಲ್ಲಿ ಹೌಸ್ ವೈಫ್ಗಳು ಅದಾರ, ಅವ್ರಿಗೂ ಕೂಡ ಬರೀ ಸ್ಟಡಿದು ತೋರ್ಸೋಕ್ಕಾಗಲ್ಲ. ಕೆಲವೊಂದಿಷ್ಟು ಜನ ಸಬ್ಸ್ಕ್ರೈಬ್ ಮೊದಲೇ ಮಾಡ್ಕೊಂಡವ್ರು ಅದಾರ. ಮತ್ತು ಈಗೀಗ ನಾನು 2-3 ತಿಂಗಳು ಹಿಡ್ದು study vlog ಸ್ಟಾರ್ಟ್ ಮಾಡೀನಿ. ಬಟ್ ಅವರು ಮೊದಲಿಂದನಿಂದಲೂ ನನ್ನ ಚಾನಲ್ ಸ್ಟಾರ್ಟ್ ಆದಾಗಿನ ಹಿಡ್ದು ಡೈಲಿ ರೊಟೀನ್ ಯಾವಾಗ ಸ್ಟಾರ್ಟ್ ಮಾಡೀನಿ ಆವಾಗಿಂತ ನನ್ನ ಸಬ್ಸ್ಕ್ರಿಪ್ಷನ್ಸ್ ಜಾಸ್ತಿ ಆಗ್ಯಾವು. ಮತ್ತು ಸ್ಟಡಿ ವ್ಲಾಗನ್ನು ಹಾಕಿದ ತಕ್ಷಣವೇ ಇನ್ನೂ ಜಾಸ್ತಿ ಆದರೂ ಸಬ್ಸ್ಕ್ರಿಪ್ಷನ್ಸ್ ಜಾಸ್ತಿ ಆದವು. ಮತ್ತು ಸಬ್ಸ್ಕ್ರೈಬರ್ಸ್ 2000 ರೀಚ್ ಆಗಿ ಬಂದಾರ. ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮುಂದೆನೂ ಕೂಡ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಮತ್ತು ಹೀಗೆ ಇನ್ನೂ ಹೊಸ ಹೊಸ ವಿಡಿಯೋಸ್ಗಳೊಂದಿಗೆ ವ್ಲಾಗ್ಗಳು ಬರ್ತಾನೆ ಇರ್ತಾವೆ. study vlog ಜೊತೆಗೆ ಮತ್ತೆ ಬೇರೆ ಬೇರೆ ವಿಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡ್ತಿರ್ತೀನಿ.
ಮತ್ತು ನೆಕ್ಸ್ಟ್ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿನಿ, ಅದರದ್ದೆಲ್ಲ ನಿಮ್ಮದು ಅದಕ್ಕೋಸ್ಕರ ನಿಮ್ಮದು ಸಜೆಷನ್ ಬೇಕು. ಅದು ಕೂಡ study ಗೆ ಸಂಬಂಧಪಟ್ಟಿದ್ದೆ. ಈಗ ಟೈಮ್ ಟೇಬಲ್ ಅನ್ನೋದು ಗೃಹಿಣಿಯರಿಗೆ ಇದೆ ಅಂತ ಇರಲ್ಲ, ಅದ್ರ ಮೇಲೆ ಟೈಮ್ ಟೇಬಲ್ ಅಥವಾ ನಮ್ಮ ಈಗ ಅಭ್ಯಾಸ ಮಾಡೋಕೆ ಯಾವ ಟೈಮ್ ಕರೆಕ್ಟ್ ಅನ್ನೋದು ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೀನಿ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಇದರಿಂದ ಏನಾಗ್ತೈತಿ, ಯಾರಿಗೆ ಹೆಚ್ಚು ಅದ್ರ ಬಗ್ಗೆ ನೆಸೆಸಿಟಿ ಐತಿ ಅನ್ನೋದು ನನಗೂ ಕೂಡ ಗೊತ್ತಾಗ್ತೈತಿ. ಮದ್ವೆಗೆಲ್ಲ ಹೋಗಿ ಬಂದಮೇಲೆ ಸ್ವಲ್ಪ ರೆಸ್ಟ್ ತೊಗೊಂಡ, ಮಧ್ಯಾಹ್ನ ಅಭ್ಯಾಸ ಮಾಡೋಕ್ಕಾಗಲಿಲ್ಲ. ಸಂಜೆಗೆಲ್ಲ ಕಸಾದು ಹುಡುಗಿ ನಮ್ಮ ಮನೆಯವ್ರಿಗೆಲ್ಲ ನಾಷ್ಟ ಮಾಡಿಕೊಟ್ಟು ದೀಪ ಅದು ಹಚ್ಚಿದಾದ್ಮೇಲೆ ಈಗ ಮತ್ತೆ ಓದ್ಕೋತ ಕುಂತೀನಿ. ಈಗ ಸೈನ್ಸ್ ತೊಗೊಂಡಿದ್ದೆ. ಸೈನ್ಸಲ್ಲಿ ಈಗ ಉಷ್ಣ ಪಾಠದ ಆಲ್ರೆಡಿ ನಾನು ಇವತ್ತೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ನೋಡಿರಿ. ಅದು ಕೂಡ ನಿಮಗೆ ವಿಡಿಯೋ ಮಾಡಿ ತೋರಿಸ್ಬೇಕು ಯಾವ ರೀತಿ ಅದನ್ನು ವಿಡಿಯೋ ಮಾಡ್ತೀನಿ. ಬರ್ದಿದ್ದೇನೆ ಹೇಗೆ ಎಲ್ಲರೂ ಕುಂತು ಮಾಡೋಕ್ಕಾಗಲ್ಲ, ಪೂರ್ತಿ ಬೆಳಕಿರಬೇಕು. ಯಾಕಂದ್ರೆ ಹ್ಯಾಂಡ್ ರೈಟಿಂಗ್ ಅಲ್ಲ ಕ್ಲಿಯರಾಗಿ ಕಾಣಿಸ್ಬೇಕಲ್ಲ, ಅದಕ್ಕೋಸ್ಕರ. ಬುಕ್ಸ್ ಆದ್ರೆ ಸ್ವಲ್ಪ ಎಲ್ಲಿ ಹೊಡೆದ್ರೂ ಕ್ಲಿಯರಾಗಿ ಕಾಣಿಸ್ತಾವೆ, ಬಟ್ ನಮ್ಮ ಹ್ಯಾಂಡ್ ರೈಟಿಂಗ್ ಇರ್ತೈತಲ್ಲ ಸ್ವಲ್ಪ ಕ್ಲಿಯರಾಗಿ ಕಾಣಬೇಕು ಅಂಥೇಳಿ ಬೆಳಕಿದ್ದಾಗನೇ ನಾನು ಫೋಟೋ ಹೊಡಿಬೇಕು ಅಥವಾ ವಿಡಿಯೋ ಮಾಡಬೇಕು. ಇಲ್ಲ ಸ್ವಲ್ಪ ಮಿಸ್ ಆಯ್ತಂದ್ರೆ ಒಮ್ಮೊಮ್ಮೆ ನೆನಪು ಹಾರಿಬಿಟ್ನೆ ಅಂತಂದ್ರೆ ಅವತ್ತು ಮತ್ತೆ ಹೋಗೇ ಬಿಟ್ಟಿರ್ತೈತಿ. ಕೆಲ್ಸದ ಗದ್ದಲ್ನಾಗ ಒಮ್ಮೊಮ್ಮೆ ನೆನಪು ಇರಲ್ಲ. PDF ಮಾಡಬೇಕು ಮತ್ತು ವಿಡಿಯೋ ಹಾಕಬೇಕು ಅಂತಂದ್ರೆ ಅದನ್ನು ವಿಡಿಯೋ ಮಾಡ್ಕೊಳ್ಳೋದು ನಾನು ನೆನಪು ಹಾರಿಬಿಟ್ಟಿರ್ತೀನಿ. ಮತ್ತು ಈಗ ನಾನು ಸೈನ್ಸ್ ತೊಗೊಂಡಿನಿ ನೋಡಿರಿ. ಉಷ್ಣ ಪಾಠದ್ದು ವಿಡಿಯೋವನ್ನು ಆಲ್ರೆಡಿ ಅಪ್ಲೋಡ್ ಮಾಡಿ ನೋಟ್ಸ್ದು, ಅದೇ ರೀತಿಯಾಗಿ ಟೆಲಿಗ್ರಾಮಲ್ಲೂ ಕೂಡ ಅಪ್ಲೋಡ್ ಮಾಡೀನಿ. ಮೇಲ್ಗಡೆ ಐಕಾನಲ್ಲಿ ಲಿಂಕ್ ಕೊಟ್ಟರಿ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನೋಡ್ಬೋದು. ಮತ್ತು ಈಗ ಸಂಜೆನಾಗ 7 ಗಂಟೆ ಆಗೈತಿ, ಅಭ್ಯಾಸಕ್ಕೆ ಕುಂತೀವಿ. ನಾನು ಸೈನ್ಸ್ ತೊಗೊಂಡಿನಿ. ಉಷ್ಣ ಪಾಠ ಆದಮೇಲೆ ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳ ಬಗ್ಗೆ ಅಭ್ಯಾಸ ಮಾಡಿದ್ದೆ. ಈಗ ಕಂಟಿನ್ಯೂ ಆಗಿ 9ನೇ ಪಾಠ ಕೂಡ ಸ್ಟಾರ್ಟ್ ಮಾಡೀನಿ. ನೆಕ್ಸ್ಟ್ ಈಗ ಉಷ್ಣ ಆದಮೇಲೆ ಯಾವ ಪಾಠ ಐತಿ ಅದ್ರದ್ದು ವಿಡಿಯೋ ಇವತ್ತು ವಿಡಿಯೋ ಮಾಡಿ ನಾಳೆ ತನಕ ಅಪ್ಲೋಡ್ ಮಾಡ್ತೀನಿ. ಇಂಪಾರ್ಟೆಂಟ್ ನೋಟ್ಸ್ ಅದಾವು, ಎಲ್ಲರೂ ಕೂಡ ವಿಡಿಯೋವನ್ನು ನೋಡಿರಿ ಮತ್ತು ಸ್ಕ್ರೀನ್ಶಾಟ್ ತಗೋತಿದ್ರೆ ಸ್ಕ್ರೀನ್ಶಾಟ್ ತಗೋರಿ. ವಿಡಿಯೋ ನೋಡಿ ಸ್ಟಾಪ್ ಮಾಡಿ ಆದ್ರೂ ನೀವು ಬರ್ಕೋಬೋದು ನೋಟ್ಸನ್ನು, ಭಾಳ ಇಂಪಾರ್ಟೆಂಟ್ ಅದ. ಇಲ್ಲಪ್ಪ ನನಗೆ ಓದೋಕೆ ಟೈಮ್ ಐತಿ ಅಂದ್ರೆ ಅದು ತೀರಾ ಬೆಟ್ರ್. ಇದು ನೋಟ್ಸ್ ಯಾರಿಗೆ ಅಂತಂದ್ರೆ ಜಾಬಿಗೆ ಹೋಗೋರು ಅಥವಾ ಚಿಕ್ಕ ಮಕ್ಳಿದ್ದವ್ರಿಗೆ ಜಾಸ್ತಿ ಟೈಮ್ ಸಿಗಂಗಿಲ್ಲ ನೋಟ್ಸ್ ಮಾಡಿ ಓದ್ಕೊಳಕ್ಕೆ, ಅವ್ರಿಗೋಸ್ಕರ ಈ ರೀತಿಯಾಗಿ ನಾನು ನೋಟ್ಸ್ ಮಾಡಿ ಅಪ್ಲೋಡ್ ಮಾಡಾಕ್ತೀನಿ ಅಷ್ಟೇ. ಇದರಲ್ಲಿ ಯಾವುದೇ ರೀತಿಯಾದಂತಹ ನನ್ನ ಪರ್ಸ್ನಲಾಗಿ ಈ
ಭಾಳಷ್ಟು ಜನ ಕಮೆಂಟ್ ಮಾಡ್ಯಾರ ವಾಟ್ಸಪ್ನ್ಯಾಗ ಫ್ರೆಂಡ್ಸ್ ಅದೆಲ್ಲ, ಯಾಕೆ ನೀನು ನೋಟ್ಸ್ ಎಲ್ಲ ಕೊಡ್ತಿದ್ದಿ? ಬಟ್ ಅದನ್ನೆಲ್ಲ ನಾನು ಯಾವುದೂ ತಲೆಯಾಗ ಇಟ್ಕೊಳ್ಳಾರ್ದನೆ ಈಗ ನಾನು ಓದಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ತೀನಿ ಈ ವಿಡಿಯೋಸ್ಗಳ ಮೂಲಕ ಅಂತಂದ್ರೆ ನನಗದು ನೋಟ್ಸ್ನೂ ಕೊಡಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಯಾರ್ಯಾರು ಇನ್ನೂ ಟೆಲಿಗ್ರಾಮ್ ಚಾನಲಲ್ಲಿ ಇನ್ನೂ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡಿಲ್ಲ ಅಲ್ಲಿ ಮಾಡ್ಕೋರಿ. ಯಾಕಂದ್ರೆ ಅಲ್ಲಿನೂ ಕೂಡ PDF ಹಾಕಿರ್ತೀನಿ. ಯಾರು ಟೆಲಿಗ್ರಾಮ್ ಲಿಂಕಲ್ಲಿ ಜಾಯಿನ್ ಇಲ್ಲ ಅವರಿಗೆ ಈ ಯೂಟ್ಯೂಬ್ ಅಲ್ಲಿ ನೀವು ಆರಾಮಾಗಿ ನೋಟ್ಸನ್ನು ರೀಡ್ ಮಾಡಿ ನೋಟ್ಸ್ ಮಾಡ್ಕೋಬೋದು. ಮತ್ತು ಮ್ಯಾಥ್ಸ್ ಬಗ್ಗೆ ಕೇಳಾಕ್ತೀರಿ, ಅದನ್ನು ಕೂಡ ಇನ್ಮೇಲಿಂದ ಪ್ರಾಕ್ಟೀಸ್ ಮಾಡಬೇಕು ಅಂತ ಅಂದ್ಕೊಂಡಿನಿ. 6th ಹಿಡಿದು ಸ್ಟಾರ್ಟ್ ಮಾಡ್ತೀನಿ. ಅದ್ರ ಜೊತೆಗೆ ಅದನ್ನು ಸಪ್ರೇಟ್ ವಿಡಿಯೋ ಮಾಡಿನೇ ಅಪ್ಲೋಡ್ ಮಾಡ್ತೀನಿ. ಪ್ರತಿಯೊಂದನ್ನು ಯಾವ ರೀತಿಯಾಗಿ ನಾನು ಅಭ್ಯಾಸ ಮಾಡ್ತೀನಲ್ಲ ಅದನ್ನು ಎಕ್ಸ್ಪ್ಲೇನ್ ಮಾಡ್ಕೋತಾನೆ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿಬಿಡ್ತೀನಿ. ಈಗ ಸಪ್ರೇಟಾಗಿ ನನಗೆ ಅದಕ್ಕೆ ವಿಡಿಯೋ ಮಾಡೋಕೆ ಆಗಾಕತ್ತಿಲ್ಲ, ನಾ ಯಾವ್ದು ಮಾಡ್ತೀನಿ ಅದನ್ನೇ ನಿಮ್ಗೆ ತೋರಿಸ್ಬಿಡ್ತೀನಿ ಅಷ್ಟೇ. ಆದರೆ ಮ್ಯಾಥ್ಸಿಗೆ ಮಾತ್ರ ಪೂರ್ತಿಯಾಗಿ ನನ್ನ ಮೇಲೆ ಡಿಪೆಂಡ್ ಆಗೋದು ಬೇಡ. ಯಾಕಂದರೆ ಬೇರೆ ಚಾನಲ್ಸ್ಗಳದಾವು, ಬಹಳಷ್ಟು ಎಕ್ಸ್ಪ್ಲೇನ್ ಮಾಡುವಂತಹ ಚಾನಲ್ಸ್ಗಳದಾವು. ಯಾವ ಇಂಪಾರ್ಟೆಂಟ್ ಚಾನಲ್ಸ್ ಅದಾವು ಮ್ಯಾಥ್ಸ್ಗಾಗಿ ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ. ನಾನು study ಮಾಡ್ಕೋತಾ ಮಾಡ್ಕೋತಾನೆ ಹೇಳಿರ್ತೀನಿ. ಇಲ್ಲಿ ನಾನು ನೋಡಿ ಪ್ರಾಕ್ಟೀಸ್ ಮಾಡಿದೆ, ಈ ಚಾನಲ್ ನೋಡಿನಿ ಅಂಥೇಳಿ ನಿಮ್ಗೆ ಶೇರ್ ಮಾಡ್ತೀನಿ. ಆಲ್ರೆಡಿ ಬಹಳಷ್ಟು ವಿಡಿಯೋಸ್ಗಳಲ್ಲಿ SR education channel ಮತ್ತು ನವಚೈತನ್ಯ ಎಜುಕೇಷ್ನಲ್ ಚಾನಲ್ ಬಗ್ಗೆನೂ ಹೇಳೀನಿ. ಮತ್ತು ಸಾಧನಾ ಅಕಾಡೆಮಿ, ಸೈಕಾಲಜಿಗೋಸ್ಕರ ಸಾಧನಾ ಅಕಾಡೆಮಿ ಚಾನಲ್, ಬಹಳಷ್ಟು ಈ ರೀತಿಯಾದಂತಹ ಹೇಳಿ ನಾನು ವಿಡಿಯೋಸ್ಗಳ ಬಗ್ಗೆ. ಅಲ್ಲಿ ನೀವು ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನಿಮಗೆ ಗೊತ್ತಾಗ್ತದೆ. ನಾ ಹೇಳೋದ್ರಕ್ಕಿಂತಲೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಅವ್ರ ಲೆಕ್ಚರ್ ನಿಮಗೆ ಇಷ್ಟ ಆಗಬೇಕು. ಎಲ್ಲರಿಗೂ ಒಬ್ಬೊಬ್ರದ್ದು ಲೆಕ್ಚರ್ ಇಷ್ಟ ಆಗಲ್ಲ. ನನಗಂತೂ ಇವೆಲ್ಲ ಹೇಳಿನಲ್ಲ, ಇವೆಲ್ಲ ಚಾನಲಿಂದನೇ ನನ್ನ ಸ್ಕೋರ್ ಚಲೋ ಆಗಿದ್ದು. ಅದ್ರ ಜೊತೆಗೆ ಈಗ ರೀಸೆಂಟಾಗಿ EVSಗಾಗಿ ನಾನು ಐಡಿಯಾಸ್ ಫಾರಮ್ ಅವ್ರದ್ದು ಚಾನಲ್ ನೋಡ್ತಿದ್ದೆ. ಸ್ವಲ್ಪ ಈ ಬುಕ್ಸ್ಗಳನ್ನು ಪೂರ್ತಿಯಾಗಿ ಮುಗಿಸ್ಕೊಂಡ್ರಾಯ್ತು ಅಂಥೇಳಿ ಒಂದು 9-10 ಲೆಸನ್ನ ಓದಿದ್ದೆ ಅವ್ರದ್ದು. ಅದಾದಮೇಲೆ ಸ್ಟಾಪ್ ಮಾಡೀನಿ. ಅದು ಕೂಡ ಸೆಕೆಂಡ್ ಪೇಪರ್ಗಾಗಿ ಯಾರು study ಮಾಡಾಕ್ತಿರಲ್ಲ ಸೈನ್ಸಲ್ಲಿ, ಪೇಪರ್ 2 ಸೈನ್ಸ್ ಯಾರು study ಮಾಡ್ತಿರಲ್ಲ, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರಗಳು ಬಹಳ ಇಂಪಾರ್ಟೆಂಟ್ ಆದಂತಹ ಚಾನಲ್ ಅದು ಐಡಿಯಾಸ್ ಫಾರಮ್ ಅಂಥೇಳಿ. ಅದರಲ್ಲಿ ಟೆಕ್ನಾಲಜಿ ಮತ್ತು ಬೇರೆ ಬೇರೆ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳದಾವು. ನಾನು ಅವೆಲ್ಲ ನೋಡಿಲ್ಲ. ಬಟ್ ಐಡಿಯಾಸ್ ಫಾರಮಲ್ಲಿ ಸೈನ್ಸ್ಗೆ ಸಂಬಂಧಪಟ್ಟಂತಹ 150 ವಿಡಿಯೋಸ್ಗಳು ಒಂದೇ ಪ್ಲೇಲಿಸ್ಟಲ್ಲಿ ಅದಾವೆ. ನೀವು ಕಂಟಿನ್ಯೂ ಆಗಿ ಒಂದಾದ್ಮೇಲೆ ಒಂದು ನೋಡ್ಕೋತಾ ಹೋಗ್ಬೋದು, ನೋಟ್ಸ್ ಮಾಡ್ಕೋತಾ ಹೋಗ್ಬೋದು. ಅವರು ಭೂಮಿಯ ಉಗಮ ಹಿಡಿದು ಸ್ಟಾರ್ಟ್ ಮಾಡ್ಯಾರ. ಅದರೊಳಗನೆ ಎಲ್ಲ ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರನೂ ಬರ್ತೈತಿ ಮತ್ತು ಭೌತಶಾಸ್ತ್ರ ಎಲ್ಲನೂ ಕವರ್ ಮಾಡ್ಕೊಂಡಾರ. ಈಗ ನೈಟ್ 12 o'clock ಆಗೈತಿ. ಒಮ್ಮೆ ಸಂಜೆ 7ರಿಂದ 9:30 ತನಕ study ಮಾಡಿದ್ದೆ. ಅದಾದಮೇಲೆ ಈಗ ಒಮ್ಮೆ 12ಕ್ಕೆ ಕುಂತೀನಿ. ನಮ್ಮ ಮನೆಯವ್ರು ಬಂದು ಊಟ ಆದಮೇಲೆ ಅಡುಗೆ ಕೆಲಸ, ಊಟ ಎಲ್ಲ ಮುಗಿಸ್ಕೊಂಡು ಬಂದು ಈಗ ಮ್ಯಾಲೆ ಬಂದು 12ರಿಂದ ಸ್ಟಾರ್ಟ್ ಮಾಡೀನಿ. ಎಲ್ಲರ ತಲೆಯಾಗ ಕ್ವಶನ್ ಬಂದಿರ್ಬೋದು, ನೆಶಿಗ್ನಾಗೆ ಎದ್ದಿದ್ರು ಮತ್ತೀಗ ರಾತ್ರಿ ಲೇಟಾಗಿ ಕುಂತಾರಂಥೇಳಿ. ಬಟ್ ಮಧ್ಯಾಹ್ನ ರೆಸ್ಟ್ ತೊಗೊಂಡಿದ್ದೆ ಇವತ್ತು, ಹೀಗಾಗಿ ಜಲ್ದಿ ನಿದ್ದೆ ಬರಲಿಲ್ಲ. ಮಧ್ಯಾಹ್ನ ರೆಸ್ಟ್ ತೊಗೊಂಡಿನಿ ಅಂತಂತಂದ್ರೆ ರಾತ್ರಿ ಸ್ವಲ್ಪ ಲೇಟ್ ನೈಟ್ ಕೂಡ್ತೀನಿ, 12ರಿಂದ 1ರ ತನಕ ಕೂಡ್ತೀನಿ ಅಭ್ಯಾಸಕ್ಕೆ, 1:15ರ ತನಕ. ಅಂದ್ರೆ 12ರಿಂದ 1ರ ತನಕ, ಇಲ್ಲಾಂದ್ರೆ 12:15ರಿಂದ 1:15ರ ತನಕ ಈ ರೀತಿ ಒಂದು ತಾಸು ಕೂಡ್ತೀನಿ. ಇಲ್ಲ ನಿದ್ದೆ ಬರಲಿಲ್ಲ ಅಂದ್ರೆ ಒಂದು 15 ನಿಮಿಷ ಜಾಸ್ತಿನೂ ತೊಗೊಂಡಿರ್ತೀನಿ. ಈಗ ರಾತ್ರಿ ನೋಡಿರಿ ಮ್ಯಾಥ್ಸ್ ತೊಗೊಂಡಿದ್ದೆ. ಮ್ಯಾಥ್ಸಲ್ಲಿ ಸ್ವಲ್ಪ ಬುಕ್ನೊಳಗೆ ಏನು ಮಾಡ್ಯಾರ, ಈ ರೀತಿ ಬುಕ್ಸ್ ಒಳಗೆ ಎಕ್ಸಾಂಪಲ್ಸ್ಗಳು ಭಾಳ ಅದಾವೆ, ಅದನ್ನೆಲ್ಲ ನೋಡ್ಕೋತ ನೋಟ್ಸ್ ಮಾಡ್ಕೊಳ್ಳೋದು ಸ್ವಲ್ಪ ಐತಿ. ಬಟ್ ಎಕ್ಸಾಂಪಲ್ಸ್ಗಳನ್ನು ನಾವು ತಿಳ್ಕೊಂಡು ಹೋಗ್ಬೇಕಲ್ಲ, ಸ್ವಲ್ಪ ಲೇಟ್ ಆಗ್ತೈತಿ. ನೋಟ್ಸ್ ಜಾಸ್ತಿ ಮಾಡ್ಕೊಂಡಿಲ್ಲ, ಬಟ್ ಟೈಮ್ ಜಾಸ್ತಿ ಹಿಡಿತು. ಒಂದು ಅವರ್ನ್ಯಾಗ ಓನ್ಲಿ 2 ಪೇಜಸ್ ಅಷ್ಟೇ ನೋಟ್ಸ್ ಮಾಡ್ಕೊಂಡೀನಿ. ಶೇಕಡಾವಾರು ಮತ್ತು ಪ್ರತಿಶತ, ಅನುಪಾತ ಸಮಾನುಪಾತದ ಬಗ್ಗೆ ಮತ್ತು ಈ ಭಾಗಲಬ್ಧ ಸಂಖ್ಯೆಗಳನ್ನ 9ನೇ ಚಾಪ್ಟರ್ 7th ಕ್ಲಾಸಿಂದಿದು. ಮತ್ತು ಈ ರೀತಿ ಆ ಆ್ಯಪ್ನಲ್ಲಿ ಬುಕ್ಸನ್ನೇ ಡೌನ್ಲೋಡ್ ಮಾಡ್ಕೊಂಡಿರ್ತೀವಲ್ಲ, ಈ ರೀತಿ ಎಕ್ಸಾಂಪಲ್ಸ್ಗಳ ಮೂಲಕ ವಿವರಣೆ ಇರ್ತೈತಿ, ಜಾಸ್ತಿ ಬರ್ಕೊಳ್ಳೋದಿರಲ್ಲ. ಅದಕ್ಕೋಸ್ಕರ ಒಂದೆರಡೇ ಪೇಜೇ ಬರ್ಕೊಳ್ಳೋದಾಯಿತು. ಬಟ್ ಎಕ್ಸಾಂಪಲ್ಸ್ ಓದೋದು ಇರ್ತದಲ್ಲ, ಓದ್ಕೊಂಡೆ ಎಲ್ಲ.
ಇವತ್ತಿನ ನಮ್ಮ ಮನೆ ಕೆಲಸದ ಜೊತೆಗೆ study vlog ಈ ರೀತಿ ಆಗಿತ್ತು. ಬೆಳಿಗ್ಗೆ 1 ಗಂಟೆ 15 ನಿಮಿಷ, ಸಂಜೆನ್ಯಾಗ 7ರಿಂದ 9:15, 9:20ರ ತನಕ ಮತ್ತು ರಾತ್ರಿ 1 ಅವರ್. ಈಗ ಮೊಬೈಲ್ ಏನು ತೋರ್ಸಾಕ್ತೀನಲ್ಲ, ಅಲ್ಲಿ ನೀವು ನೋಡ್ಬೋದು 1 ಗಂಟೆ 20 ನಿಮಿಷ ಆಗೈತಿ. ಎಂಡ್ ಮಾಡಬೇಕಲ್ಲ ವಿಡಿಯೋವನ್ನು, ಅದಕ್ಕೋಸ್ಕರ ಅಭ್ಯಾಸ ಮುಗಿದಿತ್ತು, ಬಟ್ ಜಸ್ಟ್ ತೋರಿಸಿದ್ರಾಯ್ತು ಅಂಥೇಳಿ 1 ಗಂಟೆ 20 ನಿಮಿಷ ಆಗೈತಿ. ಇಲ್ಲಿ ತನಕ ನನ್ನ study ಆಗಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಟೋಟಲಿ ಇವತ್ತಿನ ಅಭ್ಯಾಸ 4:30 ಗಂಟೆ ಆಯಿತು. ಮತ್ತು ಎಲ್ಲರೂ ಹೊಸಬ್ರು ನೋಡಾಕ್ತಿದ್ರಿ ವಿಡಿಯೋವನ್ನು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.